ಕೌನ್ಸಿಲ್ ಸಭೆಯಲ್ಲೇ ಹೊಡೆದಾಡಿಕೊಂಡ್ರಾ ಅಧಿಕಾರಿಗಳು? ಮುನ್ಸಿಪಲ್ ಕೌನ್ಸಿಲ್ ಸಭೆಯಲ್ಲಿಯೇ ಪೀಠಾಪುರದ ಇಬ್ಬರು ಅಧಿಕಾರಿಗಳು ಹೊಡೆದಾಡಿಕೊಂಡ ವಿಡಿಯೋ ವೈರಲ್ ಆಗಿದೆ. ನಗರಸಭೆ ಪೌರಾಯುಕ್ತ ಕನಕರಾವ್ ಹಾಗೂ ಡಿಡಿಇ ಭವಾನಿಶಂಕರ್ ನಡುವೆ ಜಗಳ ನಡೆದಿದೆ. ಚುನಾವಣೆ ಸಮಯದಲ್ಲಿ ಭವಾನಿಶಂಕರ್ ರಜೆ ತೆಗೆದುಕೊಂಡ ಕಾರಣ ಕೆಲಸಗಳು ಬಾಕಿ ಉಳಿದಿದ್ದವು. ಈ ಅವಧಿಯಲ್ಲಿ ಆಯುಕ್ತ ಕನಕರಾವ ಕೆಲವು ಕಡತಗಳಿಗೆ ಸಹಿ ಹಾಕಿದ್ದರು. ಈ ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ಕಮಿಷನರ್ ಕನಕರಾವ್ ಭವಾನಿಶಂಕರ್ ಮೇಲೆ ಆರೋಪ ಮಾಡಿ ಹೊಡೆದಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS.